ದಿವಸ ನಾವು ಇಡೀ ಕರ್ನಾಟಕದ ಮುಸ್ಲಿಂ ಸಮುದಾಯದ ಪರವಾಗಿ ನಾವು ಈ ಸರ್ಕಾರಕ್ಕೆ ಒತ್ತಾಯ ಏನು ಮಾಡ್ತೀವಪ್ಪ ಅಂದ್ರೆ, ಹಿಂದಿನ ಸರ್ಕಾರ ಏನಿತ್ತು, ಈಗ ಟು ಬಿ ರಿಸರ್ವೇಷನ್ ನಾಲ್ಕು ಪರ್ಸೆಂಟ್ ಏನಿತ್ತು ಅದನ್ನು ರದ್ದುಪಡಿಸಿತ್ತು. ಅದಾದ ನಂತರ ನಾವು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಕೇಸ್ ಹಾಕಿದ್ದು, ಆವಾಗ ತಡೆಯಾಜ್ಞೆ ಸಿಕ್ಕಿದ್ದು. ಈಗ ಈ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀವಪ್ಪ ಅಂದ್ರೆ, ಈ ಸರ್ಕಾರದವರು ಹೋಗಿ ಬ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಿ ಪ್ರಮಾಣ ಪತ್ರ ಏನು ಸಲ್ಲಿಸಬೇಕಪ್ಪ ಅಂದರೆ, ಏನು ಸಲ್ಲಿಸ್ಬೇಕಾ ಅಂದ್ರೆ, ಈ ರಿಸರ್ವೇಷನ್ ಏನು ಕ್ಯಾನ್ಸಲ್ ಮಾಡಿತ್ತು ಹಿಂದಿನ ಸರ್ಕಾರ, ಇದನ್ನು ನಾವು ಕಂಟಿನ್ಯೂ ಮಾಡ್ತೀವಂತ ನಾವು ಇಡೀ ಕರ್ನಾಟಕ ಸಮುದಾಯದ ಮುಸ್ಲಿಮ ಪರವಾಗಿ ನಮ್ಮದ ಒಂದು ಬೇಡಿಕೆ ಇಟ್ಟಿದ್ದೆವು. ಅದರ ಕಾರಣಕ ಅದ ಕಾರಣಕ್ಕಾಗಿ ಇವತ್ತು ನಾವು ವಿಧಾನಸಭಾ ಬೆಳಗಾವಿಯಲ್ಲಿ ನಾವು ಧರಣಿ ಕೂತಿದ್ದೆವು. ಈಗ ಯಾಕೆ ರಿಸರ್ವೇಷನ್ ಬೇಕಪ್ಪ ಅಂದ್ರೆ, ನಾವು ನಮ್ಮ ಮುಸ್ಲಿಂ ಸಮುದಾಯದವರು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರೀತಿಯಿಂದ ಹಿಂದುಳಿದ ಹಿಂದು ಹಿಂದುಳಿದೆವು ನಾವು. ಈಗ ನಾವು ತಡೆಯಾಜ್ಞೆ ಕೊಡುವಾಗನ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಹೇಳ್ತಾರೆ, ಇದು ಹಿಂದುಳಿದ ಸಮಾಜದಿಂದ ಅತಿ ಹಿಂದುಳಿದ ಸಮಾಜ ಐತಂತ. ಆ ಕಾರಣಕ್ಕಾಗಿ ನಮ್ಮ ಎಲ್ಲ ರಿಪೋರ್ಟುಗಳು ಬಂದವು. ನಮ್ಮ ಮುಸ್ಲಿಂ ಸಮಾಜದವರು ಭಾಳ ರೀತಿಯಿಂದ ಎಲ್ಲ ಹಿಂದುಳಿದಾರೆ. ಆವ ಎಲ್ಲರೂ ರೀತಿ ಬ ಈಗ ಶ್ರೀಮಂತ ಶ್ರೀಮಂತ ಆಗಿ ಉಳಾಕತ್ತ, ಬಡ ಬಡ ಆಗಿ ಉಳಾಕತ್ತ. ಆ ಕಾರಣಕ್ಕಾಗಿ ನಮ್ಮ ಮೇಲೆ ಏನೇನು ಭಾಳ ಅತ್ಯಾಚಾರ ಆಗತ್ತವು, ಅದ್ರ ಸಲುವಾಗಿ ಎಲ್ಲ ರೀತಿಯಿಂದ ನಾವು ನಮ್ಮ ಈ ಸರ್ಕಾರ ಈ ರಿಸರ್ವೇಷನ್ ಎಲ್ಲ ಹೆಂಗಿತ್ತು ಹಂಗೆ ಕೊಡಬೇಕು ಅಂತ ಹೇಳಿ ನಾವು ಈ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ಎಲ್ಲರೂ ನಮ್ಮ ಇಡೀ ಕರ್ನಾಟಕ ಮುಸ್ಲಿಂ ಸಮಾಜದ ಸಮುದಾಯದ ಎಲ್ಲ ವರ್ಗದವರಿಗಿಂದ ಬೇಡಿಕೊಳ್ಳೋದು ಇಷ್ಟ. ರೆಹಮಾನ್ ನದಾಫ್.